ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ದ್ವಿತೀಯ PUCಗೆ ಸಂಬಂಧಪಟ್ಟ ಎರಡನೇ ಅಧ್ಯಾಯದಲ್ಲಿ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ, ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಒಂದನೇದು, ಚುನಾವಣೆ ಎಂದರೇನು? ದೇಶದಲ್ಲಿನ ಎಲ್ಲ ಮತದಾರರು ತಮ್ಮನ್ನಾಳುವ ಪ್ರತಿನಿಧಿಗಳನ್ನು ತಾವೇ ಆಯ್ಕೆ ಮಾಡುವ ವಿಧಾನವೇ ಚುನಾವಣೆ ಎಂದು ಹೇಳಲಾಗುತ್ತೆ. ಸೊ ಚುನಾವಣೆಗೆ ಇಂಗ್ಲೀಷ್ನಲ್ಲಿ ಎಲೆಕ್ಷನ್ ಅಂತ ಹೇಳ್ತಾರೆ. ಅಂದರೆ elections and political parties in India, ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಈ ಚುನಾವಣೆ ಅಂದರೇನು? ಇದು ಒಂದು ಅಂಕಕ್ಕೂ ಸರಿ ಹೋಗುತ್ತೆ, ಎರಡು ಅಂಕಕ್ಕೂ ಸರಿ ಹೋಗುತ್ತೆ. ಎರಡು ಲೈನಲ್ಲಿ ಇರೋದ್ರಿಂದ ನೀವು ಒಂದು ಅಂಕಕ್ಕೂ ಬರಿಬೋದು, ಎರಡು ಅಂಕಕ್ಕೂ ಬರಿಬೋದು. ಎರಡನೇದಾಗಿ, ಚುನಾವಣೆಯ ಮೂಲ ಪದ ಯಾವುದು? ಚುನಾವಣೆಗೆ ಇಂಗ್ಲೀಷ್ನಲ್ಲಿ ಎಲೆಕ್ಷನ್ ಅಂತಾರೆ. ಅದರ ಮೂಲ ಪದ ಎಲಿಜೀರೆ. ಕನ್ನಡದಲ್ಲಿ ಅದೇನಾಗುತ್ತೆ? ಎಲಿಗೆರೆ ಅಂತಲೂ ಹೇಳಾಗುತ್ತೆ. ಮೂರನೇದಾಗಿ, ಉಪಚುನಾವಣೆ ಎಂದರೇನು? ಚುನಾಯಿತ ಸದಸ್ಯರ ರಾಜೀನಾಮೆ, ಆಯ್ಕೆಯಾಗಿರ್ತಾರೆ, ಎಲೆಕ್ಷನ್ನಲ್ಲಿ ಆಯ್ಕೆಯಾಗಿರ್ತಾರಲ್ಲ, ಅವರಿಗೆ ಚುನಾಯಿತ ಸದಸ್ಯರು ಅಂತ ಹೇಳ್ತಾರೆ. ಚುನಾಯಿತ ಸದಸ್ಯರ ರಾಜೀನಾಮೆ, ಮರಣ ಮುಂತಾದ ಕಾರಣಗಳಿಂದ ತನ್ನ ಅಥವಾ ಇನ್ನಿತರ ಕಾರಣಗಳಿಗೆ ತನ್ನ ಸದಸ್ಯತ್ವವನ್ನು ಕಳೆದುಕೊಂಡರೆ ಆ ಸ್ಥಾನಕ್ಕೆ 6 ತಿಂಗಳ ಒಳಗಾಗಿ ನಡೆಯುವ ಚುನಾವಣೆಯೇ ಉಪಚುನಾವಣೆ ಅಂತ ಹೇಳ್ತಾರೆ. ನೋಡಿರಿ, ಇದು ಒಂದು ಅಂಕದ ಪ್ರಶ್ನೆ, ಆದ್ರೆ 4-5 ಲೈನ್ ವಾಕ್ಯಗಳಲ್ಲಿ ಹೇಳಾಗೈತಿ. ನಿಮಗೆ ಆ ವಿಷಯವನ್ನು ಅರ್ಥೈಸುವುದಕ್ಕಾಗಿ ಇಷ್ಟೊಂದು ದೀರ್ಘವಾದ ವಾಕ್ಯಗಳನ್ನು ನೀಡಲಾಗಿದೆ. ಇದನ್ನು ನೀವು ಶಾರ್ಟಾಗಿಯೂ ಹೇಳ್ಬೋದು. 6 ತಿಂಗಳಲ್ಲಿ ಒಳಗಾಗಿ ನಡೆಸುವ ಚುನಾವಣೆಯೇ ಉಪಚುನಾವಣೆ ಅಂದ್ರೆ ಒಂದು ಅಂಕಕ್ಕೆ ಸರಿಯಾಗುತ್ತೆ, ಬರಿಬೋದು. ಇದು ಎರಡು ಅಂಕಕ್ಕೂ ಬರ್ತದೆ. ನಾಲ್ಕನೇದಾಗಿ, ಚುನಾವಣಾ ಆಯೋಗದ ಮುಖ್ಯಸ್ಥರು ಅಥವಾ ಆಯುಕ್ತರು ಯಾರು? ಯಾವಾಗಲೂ ಚುನಾವಣಾ ಆಯೋಗದ ಆಯುಕ್ತರು ಅಂತಲೇ ಕರೀತಾರೆ. ಇಲ್ಲಿ ಉತ್ತರ ತಪ್ಪದ, ಅಚಲ್ ಕುಮಾರ್ ಜ್ಯೋತಿ ಅಲ್ಲ, ರಾಜೀವ್ ಕುಮಾರ್ ಅಂತ ಹೇಳಬೇಕು, ರಾಜೀವ್ ಕುಮಾರ್. ಐದನೇದು, ಭಾರತದ ಚುನಾವಣಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಭಾರತದ ರಾಷ್ಟ್ರಪತಿಗಳು. ಆರನೇದು, ಎಪಿಕ್ EPIC ಅನ್ನು ವಿಸ್ತರಿಸಿ. ಇ ಅಂದರೆ ಎಲೆಕ್ಟ್ರಾಲ್, ಪಿ ಅಂದರೆ ಫೋಟೋ, I ಅಂದರೆ ಐಡೆಂಟಿಟಿ, ಸಿ ಅಂದರೆ ಕಾರ್ಡ್, ಮತದಾರರ ಗುರುತಿನ ಚೀಟಿ. ಏಳನೇದು, ನೋಟಾ ಅನ್ನು ವಿಸ್ತರಿಸಿ. ನೋಟಾ ಅನ್ನೋದು ನೀವು ಮತದಾನ ಮಾಡುವಾಗ ನೀವು ಯಾರಿಗೂ ಓಟ್ ಹಾಕಕ್ಕೆ ತಯಾರಿಲ್ಲ ಅಂದಾಗ ನೋಟಾ ಬಟನನ್ನು ಒತ್ತಬೇಕಾಗತ್ತೆ. ಅದಕ್ಕೇನಂತಾರೆ? ನೋಟಾ. ಹಂಗಂದ್ರೇನು? ನನ್ ಆಫ್ the above, ನನ್ನ ಆಯ್ಕೆ ಯಾರೂ ಅಲ್ಲ ಅಂತ ಅರ್ಥ. ಎಂಟನೇದು, ನೇರ ಚುನಾವಣೆಗೆ ಒಂದು ಉದಾಹರಣೆ ಕೊಡಿ. ಭಾರತದ ಲೋಕಸಭಾ ಮತ್ತು ರಾಜ್ಯ ವಿಧಾನಸಭೆ. ಇದು ಪ್ರತ್ಯಕ್ಷ ಚುನಾವಣೆ ಅಂದರೂ ಒಂದೇ, ನೇರ ಚುನಾವಣೆ ಅಂದರೂ ಒಂದೇ, ಡೈರೆಕ್ಟ್ ಎಲೆಕ್ಷನ್.
ಒಂಬತ್ತನೇದು, ಭಾರತದಲ್ಲಿ ಎಂತಹ ಪಕ್ಷ ಪದ್ಧತಿ ಇದೆ? ಬಹುಪಕ್ಷ ಪದ್ಧತಿ. ಎರಡಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಒಂದು ದೇಶದಲ್ಲಿದ್ದರೆ ಅದಕ್ಕೆ ಬಹುಪಕ್ಷ ಪದ್ಧತಿ ಎನ್ನುತ್ತಾರೆ. ಉದಾಹರಣೆಗೆ ಭಾರತ. 10ನೇದು, UPA ಅನ್ನು ವಿಸ್ತರಿಸಿ. ಯು ಅಂದರೆ ಯುನೈಟೆಡ್, ಪಿ ಅಂದರೆ ಪ್ರೋಗ್ರೆಸಿವ್, ಎ ಅಂದರೆ ಅಲಯನ್ಸ್. ಸಂಯುಕ್ತ ಪ್ರಗತಿಪರ ಒಕ್ಕೂಟ. ಒಕ್ಕೂಟ ಅಂದರೆ ಒಂದುಗೂಡುವುದು, ಮೈತ್ರಿಕೂಟ. 11ನೇದು, NDA ಅನ್ನು ವಿಸ್ತರಿಸಿ. ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ. ಇವೆರಡು UPA ಮತ್ತು NDA ಸಮ್ಮಿಶ್ರ ಸರ್ಕಾರದ ಉದಾಹರಣೆಗಳು. ಹಲವಾರು ಪಕ್ಷಗಳು ಒಂದುಗೂಡಿ ಸರ್ಕಾರ ರಚಿಸುವುದಕ್ಕೆ UPA, NDA ಅಂತ ಕರೀತಾರೆ. ಹೆಂಗೆ ಕಾಂಗ್ರೆಸ್ಸು, BJP ಅಂತ ಒಂದೊಂದೇ ಪಕ್ಷಗಳದಾವು, ಇಲ್ಲಿ ಹಲವಾರು ಪಕ್ಷಗಳು ಕೂಡಿ ಆಗಿರ್ತಾವೆ. ಕಾಂಗ್ರೆಸ್ನವರು UPA ಮಾಡ್ಕೊಂಡಾರ, BJPಯವರು NDA ಆಗ್ಯದ. 12ನೇದ್ದು, ಪಕ್ಷಾಂತರ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? 1985 ಏಪ್ರಿಲ್ 1. ರಾಜೀವ್ ಗಾಂಧಿಯವರ ಅಧಿಕಾರ ಅವಧಿಯಲ್ಲಿ ಈ ಪಕ್ಷದಿಂದ ಪಕ್ಷಕ್ಕೆ ಹೋಗುವುದನ್ನು ತಪ್ಪಿಸುವುದಕ್ಕಾಗಿ ಜಾರಿಗೆ ಬಂದಂಥ ಒಂದು ಕಾಯ್ದೆ ಪಕ್ಷಾಂತರ ನಿಷೇಧ ಕಾಯ್ದೆ. ನಂತರ 2 ಅಂಕದ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗತ್ತೆ. ಒಂದನೇದು, ಪ್ರತ್ಯಕ್ಷ ಚುನಾವಣೆ ಎಂದರೇನು? ಉದಾಹರಣೆ ಕೊಡಿ. ಒಂದು ರಾಷ್ಟ್ರದ ಚುನಾವಣೆ ವ್ಯವಸ್ಥೆಯಲ್ಲಿ ವಯಸ್ಕ ಮತದಾರರು ನೇರವಾಗಿ ತಾವೇ ಮತಗಟ್ಟೆಗೆ ಹೋಗಿ ತಮಗೆ ಬೇಕಾದ ಅಭ್ಯರ್ಥಿಗಳಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸುವ ಪದ್ಧತಿಯೇ ಪ್ರತ್ಯಕ್ಷ ಚುನಾವಣೆ. ಉದಾಹರಣೆಗೆ ಲೋಕಸಭೆ ಮತ್ತು ರಾಜ್ಯದ ವಿಧಾನಸಭಾ ಚುನಾವಣೆಗಳು. ಇದು 2-3 ವಾಕ್ಯಗಳು ಅಂತ ಹೇಳಿದ್ರೆ, ಹಾಗಾಗಿ ಇದು 2 ವಾಕ್ಯಕ್ಕೆ 2 ಅಂಕಕ್ಕೆ ಸರಿ ಹೋಗುತ್ತೆ. ಇದನ್ನು ಇನ್ನೂ ಶಾರ್ಟಾಗಿ ಮಾಡಬೇಕು ಅಂತಂದರೆ, ಮತದಾರರೇ ನೇರವಾಗಿ ತಮಗೆ ಬೇಕಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಪದ್ಧತಿಗೆ ಪ್ರತ್ಯಕ್ಷ ಚುನಾವಣೆ ಅಂತ ಹೇಳ್ಬೋದು. ನಂತರ ಎರಡನೇದ್ದು, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಭಾರತದಲ್ಲಿ 18 ವರ್ಷ ತುಂಬಿದ ಎಲ್ಲ ಸ್ತ್ರೀ ಮತ್ತು ಪುರುಷರು ಲಿಂಗ, ಧರ್ಮ, ಜಾತಿ, ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಾನಮಾನ ಮುಂತಾದವುಗಳ ತಾರತಮ್ಯವಿಲ್ಲದೆ ಮತದಾನದಲ್ಲಿ ಪಾಲ್ಗೊಂಡು ತಮಗೆ ಬೇಕಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನು ಹೊಂದಿರುತ್ತಾನೆ. ಇದೇ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಉದಾಹರಣೆಗೆ ಭಾರತ. ಇದು ಕೂಡ ಬಹಳ ದೀರ್ಘ ಆಯಿತು. ಅಂದರೆ ಒಟ್ಟಾರೆ ಅರ್ಥವನ್ನು ನಿಮಗೆ ಮಾಡಿಸೋದಕ್ಕಾಗಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಇದು ಬಹಳ ದೊಡ್ಡದಾದಂಥ ವಿಷಯ. ಹಾಗಾಗಿ ಇದೆಲ್ಲ ವಿವರವನ್ನು ನೀವು ತಿಳ್ಕೊಂಡ್ರೆ ಈಸಿಯಾಗಿ ಶಾರ್ಟಾಗಿ ಬರಿಬೋದು ಮತ್ತು ದೀರ್ಘವಾಗಿಯೂ ಮಾಡ್ಬೋದು ಇದನ್ನು.
ನೀವು ನೇರವಾಗಿ ಏನಪ್ಪ ಅಂದ್ರೆ 18 ವರ್ಷ ತುಂಬಿದ ಸ್ತ್ರೀ ಪುರುಷರು ಯಾವುದೇ ಜಾತಿ, ಧರ್ಮ, ಲಿಂಗ ಭೇದ ಭಾವ ಇಲ್ಲಾರ್ದೇ ಮತದಾನದಲ್ಲಿ ಪಾಲ್ಗೊಂಡು ತಮಗೆ ಬೇಕಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದಕ್ಕೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎನ್ನುವರು. ಇಲ್ಲಿ ಸಾರ್ವತ್ರಿಕ ಅಂದ ತಕ್ಷಣವೇ ನಿಮಗೆ ನೆನಪಿಗೆ ಬರಬೇಕು 18 ವರ್ಷ ಮತ್ತು ಎಲ್ಲ ಯಾವುದೇ ಜಾತಿ, ಧರ್ಮ, ಲಿಂಗ ಅಂತ ನೆನಪಿಗೆ ಬರಬೇಕು. ಮೂರನೇದಾಗಿ ಸಾರ್ವತ್ರಿಕ ಚುನಾವಣೆ ಎಂದರೇನು? ನೋಡ್ರಿ, ಅಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂದರು, ಇಲ್ಲಿ ಸಾರ್ವತ್ರಿಕ ಚುನಾವಣೆ ಎಂದರೇನು? ಇದಕ್ಕೆ ಶಾಸನ ಸಭೆಗಳಿಗೆ ಜನಪ್ರತಿನಿಧಿಗಳನ್ನು ಆರಿಸಲು ದೇಶದ ಎಲ್ಲ ಮತದಾರರು ನಿಯತಕಾಲಿಕವಾಗಿ ನಡೆಯುವ ಚುನಾವಣೆಗಳಲ್ಲಿ ಮತ ಹಾಕುವ ಪದ್ಧತಿಗೆ ಸಾರ್ವತ್ರಿಕ ಚುನಾವಣೆ ಎನ್ನುವರು. ಶಾಸನ ಸಭೆಗಳಿಗೆ ಅಂದರೆ ಈ ಶಾಸಕಾಂಗ, ಲೋಕಸಭೆ ಮತ್ತು ವಿಧಾನಸಭೆ ಅಂತ ಏನಂದ್ರೆ ಅವಕ್ಕೆ ಜನಪ್ರತಿನಿಧಿಗಳನ್ನು ಆರಿಸಲು, ಆರಿಸಲು ಅಂದರೆ ಆಯ್ಕೆ ಮಾಡಲು ದೇಶದ ಎಲ್ಲ ಮತದಾರರು ನಿಯತಕಾಲಿಕವಾಗಿ 5 ವರ್ಷಕ್ಕೊಮ್ಮೆ ನಡೆಯುವಂಥ ಚುನಾವಣೆ. ನಿಯತಕಾಲಿಕ ಅಂದರೆ 5 ವರ್ಷಕ್ಕೊಮ್ಮೆ ನಡೆಯುವಂಥ ಚುನಾವಣೆ. ಚುನಾವಣೆಯಲ್ಲಿ ನಡೆಯುವ ಮತ ಹಾಕುವ ಪದ್ಧತಿಗೆ ಸಾರ್ವತ್ರಿಕ ಚುನಾವಣೆ ಎನ್ನುವರು. ಇದಕ್ಕೇನಂತಾರೆ? ಸಾರ್ವತ್ರಿಕ ಚುನಾವಣೆ ಎನ್ನುವರು. ನಾಲ್ಕನೇದಾಗಿ ರಾಜಕೀಯ ಪಕ್ಷ ಎಂದರೇನು? ಸಾಮಾನ್ಯ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ಅಧಿಕಾರವನ್ನು ಪಡೆಯುವ ಉದ್ದೇಶದಿಂದ ಸಂಘಟಿತವಾಗಿರುವ ಜನಸಮೂಹವೇ ರಾಜಕೀಯ ಪಕ್ಷ. ಸಾಮಾನ್ಯ ಸಿದ್ಧಾಂತ, ಎಲ್ಲ ಪಕ್ಷಗಳು ಅವ್ರದ್ದೇ ಆದಂಥ ಕೆಲವು ಸಿದ್ಧಾಂತಗಳು ಇರ್ತವೆ. ನಾವು ಹಂಗೆ ಮಾಡ್ತೀವಿ, ನಾವು ಹಿಂಗೆ ಮಾಡ್ತೀವಿ, ನಾವು ಹಂಗೆ ಇರ್ತೀವಿ, ಹಿಂಗೆ ಇರ್ತೀವಿ ಅಂತ. ಆ ಎಲ್ಲ ಕಾಂಗ್ರೆಸ್ಸಿದು ಬೇರೆ, BJPದು ಬೇರೆ ಬೇರೆ ಸಿದ್ಧಾಂತಗಳು ಇರ್ತವೆ. ಆ ಸಿದ್ಧಾಂತ ಆಧಾರದ ಮೇಲೆ ಒಂದುಗೂಡಿ ಅಧಿಕಾರ ಪಡೆಯುವುದಕ್ಕಾಗಿ ಸಂಘಟಿತವಾಗಿರುವ ಜನಸಮೂಹಕ್ಕೆ ರಾಜಕೀಯ ಪಕ್ಷ ಅಂತ ಕರೀತಾರೆ. ಐದನೇದು ಏಕಪಕ್ಷ ಪದ್ಧತಿ ಎಂದರೇನು? ಒಂದು ರಾಷ್ಟ್ರದಲ್ಲಿ ಕೇವಲ ಒಂದೇ ಪಕ್ಷ ಅಸ್ತಿತ್ವದಲ್ಲಿದ್ದರೆ ಅದನ್ನು ಏಕಪಕ್ಷ ಪದ್ಧತಿ ಎನ್ನುವರು. ಉದಾಹರಣೆಗೆ ಚೀನಾ. ಚೀನಾದಲ್ಲಿ ಕಮ್ಯುನಿಸ್ಟ್ ಪಕ್ಷ ಒಂದೇ ಇದೆ ಅಲ್ಲಿರೋದು. ಹಾಗಾಗಿ ಏಕ ಅಂದರೆ ಒಂದು, ಒಂದೇ ಪಕ್ಷ. ನಮ್ಮಲ್ಲಿ ಎಷ್ಟು ಅದಾವು? ಭಾಳ ಅದಾವೆ, ಅದಕ್ಕೆ ಬಹುಪಕ್ಷ ಅಂತ ನಾವು ಹೇಳ್ತೀವಿ. ಆರನೇದು ಅದೇ ಇದೆ ನೋಡಿರಿ. ಬಹುಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಒಂದು ರಾಷ್ಟ್ರದಲ್ಲಿ ಎರಡಕ್ಕಿಂತಲೂ ಹೆಚ್ಚು ಪಕ್ಷಗಳು ಅಸ್ತಿತ್ವದಲ್ಲಿ ಇರುವುದಕ್ಕೆ ಬಹುಪಕ್ಷ ಪದ್ಧತಿ ಎನ್ನುವರು. ಉದಾಹರಣೆಗೆ ಭಾರತ, ಫ್ರಾನ್ಸು, ಜರ್ಮನಿ. ಏಳನೇದು ರಾಜಕೀಯ ಪಕ್ಷಗಳ ಎರಡು ಕಾರ್ಯಗಳನ್ನು ಬರೆಯಿರಿ. ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು, ಎರಡನೇದು ಸರ್ಕಾರದ ರಚನೆ ಮಾಡುವುದು. ರಾಜಕೀಯ ಪಕ್ಷಗಳು ಮಾಡುವಂಥ ಕಾರ್ಯಗಳು ಭಾಳಷ್ಟು ಅದಾವೆ. ಅದರೊಳಗೆ ಎರಡು ಕೇಳ್ಯಾರ, ಎರಡು ಅಂಕಕ್ಕೆ ಎರಡನ್ನು ಬರಿಬೇಕು. ಇದು ಬಿಟ್ಟು ಬೇರೆ ನಿಮ್ಗೆ ನೆನಪಿದ್ರು ಬರಿಬೋದು.
ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಂದರೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡೋದು. ಎಂಟನೇದಾಗಿ, ಭಾರತದ ಯಾವುದಾದರೂ ಎರಡು ರಾಷ್ಟ್ರೀಯ ರಾಜಕೀಯ ಪಕ್ಷಗಳನ್ನು ಹೆಸರಿಸಿ. ನ್ಯಾಷನಲ್ ಲೆವೆಲಲ್ಲಿರ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿರುವಂಥ ಪಕ್ಷಗಳು ಆರದವು. ಅವುಗಳಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಾರ್ಟಿ, ಮುಸ್ಲಿಂ ಲೀಗ್, ಕಮ್ಯುನಿಸ್ಟ್ ಪಕ್ಷ ಮತ್ತು ಬಹುಜನ ಸಮಾಜವಾದಿ. ಬಹುಜನ ಸಮಾಜವಾದಿ BSP ಅಂತ ಕರೀತಾರೆ. BSP ಇವು ಉತ್ತರ ಭಾರತದಲ್ಲಿ ಇರುವಂಥದ್ದು. ಕಾಂಗ್ರೆಸ್ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂಥದ್ದು. ನಾವು ಉತ್ತರ ಕರ್ನಾಟಕದವ್ರಿಗೆ ಗೊತ್ತು, ಉತ್ತರ ಭಾರತದವ್ರಿಗೆ ಗೊತ್ತು, ದಕ್ಷಿಣ ಭಾರತದವ್ರಿಗೂ ಗೊತ್ತು. BJP ಇತ್ತೀಚೆಗೆ ಜನಪ್ರಿಯತೆ ಪಡ್ಕೊಂಡಿರುವಂಥ ಪಕ್ಷ. ಇನ್ನು ಕಮ್ಯುನಿಸ್ಟ್ ಪಕ್ಷ ಅವಾಗವಾಗ ಕಾಣಿಸ್ತಿರ್ತೈತಿ. ಮುಸ್ಲಿಂ ಲೀಗ್ ದೇಶ ಸ್ವಾತಂತ್ರ್ಯ ಮುಂಚೆ ಇತ್ತದು. ಬಹುಜನ ಸಮಾಜವಾದಿ ಇದು ಕೂಡ ಉತ್ತರ ಭಾರತದಲ್ಲಿ ಇರುವಂಥ ಜನಪ್ರಿಯ ಪಕ್ಷ. ನಮ್ಮ ಕಡೆ ಇಲ್ಲ ಅದು ಭಾಳ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, INC, Bharatiya Janata party BJP, Muslim League, communist ಪಕ್ಷ ಅಂದರೆ CPI ಅಂತ ಕರೀತಾರೆ. ಬಹುಜನ ಸಮಾಜವಾದಿಗೆ BSP ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಶಾರ್ಟ್ಕಟ್ಟಾಗಿ. ಒಂಬತ್ತನೇದು, ಪ್ರಾದೇಶಿಕ ಪಕ್ಷಗಳನ್ನು ಹೆಸರಿಸಿ. ನಮ್ಮ ದೇಶದಲ್ಲಿ 250ಕ್ಕೂ ಹೆಚ್ಚು ಪ್ರಾದೇಶಿಕ ಪಕ್ಷಗಳದಾವೆ. ಅದರಲ್ಲಿ ಪ್ರಮುಖವಾಗಿ ಹೇಳೋದಾದರೆ JDS, KGP, DMK, AAP. JDS ನಿಮಗೆಲ್ಲ ಗೊತ್ತಿರುವಂಥದ್ದು, ಕರ್ನಾಟಕದಲ್ಲಿ ಭಾಳ ಜನಪ್ರಿಯ. KGP ಯಡಿಯೂರಪ್ಪನವರು ಕಟ್ಟಿಕೊಂಡಂಥ ಒಂದು ಪಕ್ಷ KGP. DMK ತಮಿಳುನಾಡಿನಲ್ಲಿ ಇರುವಂಥದ್ದು ಅಣ್ಣಾ DMK ಅಂತ ಕರೀತಾರೆ. AAP ಅದು ಕೂಡ ಉತ್ತರ ಒಂದು ಭಾರತದಲ್ಲಿ ಒಂದು ಪಕ್ಷ ಅಂತ ಹೇಳಲಾಗುತ್ತೆ. 10ನೇದಾಗಿ, ಸಮ್ಮಿಶ್ರ ಸರ್ಕಾರ ಎಂದರೇನು? ಒಂದು ನಿರ್ದಿಷ್ಟ ರಾಜಕೀಯ ಪಕ್ಷ ಸರ್ಕಾರ ರಚನೆ ಮಾಡುವಷ್ಟು ಸ್ಪಷ್ಟ ಬಹುಮತ ಪಡೆಯದೇ ಇದ್ದಾಗ ಹಲವಾರು ರಾಜಕೀಯ ಪಕ್ಷಗಳು ಸೇರಿ ಸರ್ಕಾರ ರಚಿಸುವಂಥ ಪ್ರಕ್ರಿಯೆಗೆ ಸಮ್ಮಿಶ್ರ ಸರ್ಕಾರ ಎನ್ನುವರು. ಸೊ ಇದು ವಿಷಯ ನಿಮ್ಗೆ ಅರ್ಥ ಆಗಿರಬೇಕು. ಯಾವುದಾದ್ರೂ ಚುನಾವಣೆಯಲ್ಲಿ ಒಂದು ಪಕ್ಷ ಗೆಲ್ಲಬೇಕು. ಯಾವ ಪಕ್ಷನೂ ಗೆಲ್ಲದೇ ಇದ್ದಾಗ ಹಲವಾರು ಪಕ್ಷಗಳು ಒಂದುಗೂಡಿ ಸರ್ಕಾರವನ್ನು ರಚಿಸುವುದಕ್ಕೆ ಸಮ್ಮಿಶ್ರ ಸರ್ಕಾರ ಅಂತ ಕರೀತಾರೆ, ನಮ್ಮ ಒಂದು ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ನಾವು ತಿಳ್ಕೊಳ್ಳೋದಾದರೆ. ಇನ್ನು ಪುಸ್ತಕದ ಪ್ರಕಾರ ಹೇಳೋದಾದರೆ, ಒಂದು ನಿರ್ದಿಷ್ಟ ರಾಜಕೀಯ ಪಕ್ಷ, ಅದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ದಳ ಆಗಿರ್ಬೋದು, ಸರ್ಕಾರ ರಚನೆ ಮಾಡುವಷ್ಟು ಬಹುಮತ ಪಡೆಯದೇ ಇದ್ದಾಗ ಅವಾಗ ಏನೈತೆ ಅಂದ್ರೆ ಹಲವಾರು ಪಕ್ಷಗಳು ಒಂದುಗೂಡಿ ಸೇರಿ ಸರ್ಕಾರ ರಚಿಸುವ ಕ್ರಿಯೆಗೆ ಸಮ್ಮಿಶ್ರ ಸರ್ಕಾರ ಅಂತ ಹೇಳಲಾಗುತ್ತೆ. ಸೊ ನೀವು ವಿಷಯವನ್ನು ಸರಿಯಾಗಿ ಇಲ್ಲಿ ಇರುವಂಥ ಪದಗಳನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬರೆಯೋದಕ್ಕೆ ಬರ್ತದೆ. ಇಲ್ಲಾಂದರೆ ಈ ಶಬ್ದಗಳನ್ನು ನಿಮಗೆ ಗೊಂದಲ ಮಾಡ್ತಾವೆ ಬಹಳಷ್ಟು. ಅರ್ಥ ಮಾಡ್ಕೊಂಡು ಬರೆದ್ರೆ ಭಾಳ ಈಸಿಯಾಗಿ ಬರಿಬೋದು. ನೆಕ್ಸ್ಟ್ 11ನೇದು, ಸಮ್ಮಿಶ್ರ ಸರ್ಕಾರ ಯಾವ ಸಂದರ್ಭದಲ್ಲಿ ರಚನೆಯಾಗುತ್ತದೆ? ಚುನಾವಣೆಗಳ ನಡೆದು ಫಲಿತಾಂಶಗಳು ಪ್ರಕಟವಾದಾಗ ಯಾವುದೇ ಒಂದು ನಿರ್ದಿಷ್ಟ ರಾಜಕೀಯ ಪಕ್ಷ ಸರ್ಕಾರ ರಚನೆ ಮಾಡುವಷ್ಟು ಸ್ಪಷ್ಟ ಬಹುಮತ ಪಡೆಯದಿದ್ದಾಗ ಹಲವಾರು ರಾಜಕೀಯ ಪಕ್ಷಗಳು ಸೇರಿ ಮೈತ್ರಿಕೂಟ ಮಾಡಿಕೊಂಡಾಗ ಸಮ್ಮಿಶ್ರ ಸರ್ಕಾರ ರಚನೆಯಾಗುತ್ತದೆ. ನೋಡ್ರಿ, ಇಲ್ಲಿ ವಿಷಯವನ್ನು ನಿಮ್ಗೆ ಅರ್ಥೈಸುವುದಕ್ಕಾಗಿ ಭಾಳ ದೀರ್ಘವಾಗಿ ಕೊಟ್ಟಾರ. ಏನಪ್ಪ ಅಂತಂದರೆ, ಸಮ್ಮಿಶ್ರ ಸರ್ಕಾರ ಯಾವಾಗ ರಚಿಸ್ತಾರ ಅಂದರೆ, ಯಾವುದೇ ಪಕ್ಷ ಸ್ಪಷ್ಟ ಬಹುಮತ ಪಡೆಯದೇ ಇದ್ದಾಗ ಹಲವಾರು ರಾಜಕೀಯ ಪಕ್ಷಗಳು ಸೇರಿ ಮೈತ್ರಿಕೂಟ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರ ರಚನೆಯಾಗುತ್ತದೆ. ಇಷ್ಟು ಹೇಳಿದ್ರೆ ನಡೀತದೆ. ನೆಕ್ಸ್ಟ್ 12ನೇದಾಗಿ, ಮಧ್ಯಂತರ ಚುನಾವಣೆ ಎಂದರೇನು? ಒಂದು ನಿರ್ದಿಷ್ಟ ಅವಧಿಗೆ, ಅಂದರೆ 5 ವರ್ಷಕ್ಕೆ ಒಂದು ನಿರ್ದಿಷ್ಟ ಅವಧಿಗೆ ಆಯ್ಕೆಯಾದ ಸರ್ಕಾರ ತನ್ನ ಪೂರ್ತಿ ಅಧಿಕಾರಾವಧಿ ಮುಗಿಯುವ ಮುನ್ನವೇ ನಾನಾ ಕಾರಣಗಳಿಂದಾಗಿ ಅಧಿಕಾರದಿಂದ ಕೆಳಗಿಳಿದಾಗ ನಡೆಯುವ ಚುನಾವಣೆಯೇ ಮಧ್ಯಂತರ ಚುನಾವಣೆ. ನೆಕ್ಸ್ಟ್ 13ನೇದು, ಮರು ಚುನಾವಣೆ ಎಂದರೇನು? ಚುನಾವಣಾ ಸಂದರ್ಭದಲ್ಲಿ ಮತಗಟ್ಟೆಯಲ್ಲಿ ಅಕ್ರಮ, ಮತಪೆಟ್ಟಿಗೆ ನಾಶ, ಮತಪತ್ರಗಳ ಕಸಿಯುವಿಕೆ, ಸಿಬ್ಬಂದಿ ಕರ್ತವ್ಯದಲ್ಲಿ ಅಡಚಣೆ ಅಥವಾ ಯಾವುದೇ ರೀತಿಯ ಅವ್ಯವಹಾರಗಳು ನಡೆದಲ್ಲಿ ಚುನಾವಣೆ ರದ್ದುಗೊಳಿಸಿ ಪುನಃ ಚುನಾವಣೆ ನಡೆಸುವುದೇ ಮರುಚುನಾವಣೆ. ಮರುಚುನಾವಣೆ ಯಾಕೆ ಮಾಡ್ತಾರಂದ್ರೆ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಏನಾದರೂ ಅಕ್ರಮಗಳು ನಡೆದಿದ್ದು ಅಂದ್ರೆ ಅದನ್ನು ರದ್ದುಗೊಳಿಸಿ, ಅಂದರೆ ಕ್ಯಾನ್ಸಲ್ ಮಾಡಿ ಮತ್ತೆ ಚುನಾವಣೆ ಮಾಡುವುದಕ್ಕೆ ಮರುಚುನಾವಣೆ ಅಂತ ಕರೀತಾರೆ. ನೆಕ್ಸ್ಟ್, ಚುನಾವಣಾ ಸುಧಾರಣೆಗಳ ಸಮಿತಿಗಳನ್ನು ಹೆಸರಿಸಿ. ಭಾಳಷ್ಟು ಅದಾವ, ಅದ್ರಾಗ ಎರಡು ಬರೆದ್ರೆ ಸಾಕು. AK Tarkunde ಸಮಿತಿ, ಎರಡನೇದು ಗುಪ್ತಾ ಸಮಿತಿ. 14ನೇದು 2 ಅಂಕಕ್ಕೆ ಕೇಳಿರೋದ್ರಿಂದ 2 ಬರೆದ್ರೆ ಸಾಕು. ಇನ್ನೊಂದು ವಾಂಚು ಸಮಿತಿ ಅಂತ ಬರ್ತದೆ. ಇದಿಷ್ಟು 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳು ಉತ್ತರವನ್ನು ಯಾವ ರೀತಿ ಬರೀಬೇಕು ಅನ್ನೋದು ತಿಳಿಸ್ಕೊಡ್ಲಾಗಿದೆ. ವಿದ್ಯಾರ್ಥಿಗಳು, ಇದು ನಿಮಗೆ ಟೆಸ್ಟಿಗೆ ಮತ್ತು ಮುಂಬರುವ ಪರೀಕ್ಷೆಗೆ ಅನುಕೂಲ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡಲಾಗೈತಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.